EPFO ಆಫೀಸಲ್ಲಿ, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆಫೀಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಎಂಪ್ಲಾಯೀಸ್ ಕೋಆಪರೇಟಿವ್ ಸೊಸೈಟಿನ ಕಟ್ಕೊಂಡು ಮಂತ್ಲಿ ಒಂದಷ್ಟು ಸಬ್ಸ್ಕ್ರಿಪ್ಷನ್ನ ಸೊಸೈಟಿ ಮೂಲಕ ಠೇವಣಿಗೆ ಇಟ್ಟು ಅಗತ್ಯ ಇರುವಾಗ ಸಾಲ ಕೊಡುವಂತ ನಿಟ್ಟಿನಲ್ಲಿ ಸೊಸೈಟಿ ಕೆಲಸ ಮಾಡ್ಕೊಂಡು ಬಂದಿದೆ. ಆ ಸೊಸೈಟಿನಲ್ಲಿ ಸಿಬ್ಬಂದಿಗಳೇ ಅವರಲ್ಲಿ ಇರುವಂತ ಯಾರೊಬ್ಬರಿಗೆ ಡೈರೆಕ್ಟರ್, ಒಬ್ಬರಿಗೆ ಪ್ರೆಸಿಡೆಂಟ್, ಒಬ್ಬರಿಗೆ ಚೇರ್ಪರ್ಸನ್, ಒಬ್ಬರಿಗೆ ಸೆಕ್ರೆಟರಿ, ಒಬ್ಬರಿಗೆ CEO ಆ ರೀತಿ ಆಯ್ಕೆ ಮಾಡಿಕೊಂಡು ಸೊಸೈಟಿ ನಡ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಕೆಲವು ದಿನಗಳಿಂದ ಅವರಿಗೆ ಬಡ್ಡಿ ಸಿಗ್ತಿರ್ಲಿಲ್ಲ, ಮತ್ತೆ ಹಣ ಕೆಲವು ವಿಡ್ರಾ ಮಾಡಲಿಕ್ಕೆ ಕೇಳಿದಾಗ ಇನ್ ಟೈಮ್ ರಿಪ್ಲೈ ಸಿಗ್ಲಿಲ್ಲ, ಮತ್ತೆ ಅವರು ಅಕೌಂಟ್ ಬುಕ್ಸ್ನ ನೋಡಿದಾಗ ಯಾಕೋ ಅವರಿಗೆ ಡೌಟ್ ಬಂತು. ಹಾಗಾಗಿ ಅವರು ಹೆಚ್ಚಿನ ಪರಿಶೀಲನೆಗಾಗಿ ಆಫೀಸ್ನಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಮತ್ತೆ ಅಲ್ಲಿ ಫುಲ್ ಟೈಮ್ ವರ್ಕ್ ಮಾಡ್ತಕ್ಕಂಥ ಒಬ್ರು CEO ಇದ್ರು, ಅವರಲ್ಲೇ ಆಯ್ಕೆಯಾಗಿರ್ತಕ್ಕಂಥ ಒಬ್ರು CEO ಅವರಿಗೆ ಪ್ರಶ್ನಿಸಿದಾಗ ಯಾಕೋ ಇದೆಲ್ಲ ಸರಿ ಇಲ್ಲ, ಅಕೌಂಟ್ಸ್ ನೋಡಿದಾಗ ಅಕೌಂಟ್ಸ್ನಲ್ಲಿ ಇರ್ತಕ್ಕಂಥ ನಂಬರ್ಸು ಮತ್ತೆ ಆಕ್ಚುಯಲ್ ಠೇವಣಿನಲ್ಲಿ ಇರ್ತಕ್ಕಂಥ ದುಡ್ಡು ಅದರಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ನೋಡಿ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಎಲ್ಲ ಸಿಬ್ಬಂದಿಗಳು ಬಂದು ದೂರನ್ನು ನೀಡಿರುತ್ತಾರೆ. ಅದರ ಮೇಲೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ CEO ಮತ್ತೆ ಅಕೌಂಟೆಂಟ್ ಮತ್ತೆ ಇನ್ನಿತರ ಮೇಲೆ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾದ ಬಳಿಕ ಅವರು CEO ಅವರನ್ನ ದಸ್ತಗಿರಿ ಮಾಡಿದ್ದೇವೆ. ಜೊತೆಗೆ ಅವರ ಅಕೌಂಟೆಂಟ್ಗೆ ಸಂಬಂಧಿಸಿದಂತೆ ಇನ್ನೊಬ್ಬರು ವ್ಯಕ್ತಿನ ಕೂಡ ನಾವು ದಸ್ತಗಿರಿ ಮಾಡಿದ್ದೇವೆ. ದಸ್ತಗಿರಿ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅವರ ಕಸ್ಟಡಿ.